Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಯಮಕನಮರಡಿಯ ಹತ್ತಿರ ಇರುವ ಭೂತರಾಮಹಟ್ಟಿಯಲ್ಲಿ ಶ್ರೀಗಂಧ ಉತ್ಸವಕ್ಕೆ ಶ್ರೀಗಳಿಂದ ಚಾಲನೆ. ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನ ಕೃಷಿ ಬೆಳೆಗಾರರ ಸಂಘ ಬೆಳಗಾವಿ ಜಿಲ್ಲಾ ಘಟಕ ಇವರ ವತಿಯಿಂದ ಇತ್ತೀಚೆಗೆ ಭೂತರಾಮಹಟ್ಟಿಯ ಡಾಕ್ಟರ್ ರವಿ ಪಾಟೀಲ್ ಅವರ ಆಯುರ್ವೇದ ಕಾಲೇಜ್ ಸಭಾಭವನದಲ್ಲಿ ವಿವಿಧ ಜಿಲ್ಲೆಗಳಿಂದ ಬಂದ ಶ್ರೀಗಂಧ ಮರಗಳನ್ನು ಬೆಳೆಯುವ ರೈತರ ಕುರಿತು ಒಂದು ದಿನದ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಯಮಕನಮರಡಿ ಹತ್ತರಿಗೆಯ ಮನ್ ಹರಿಮಂದಿರದ ಪೂಜ್ಯರಾದ ಆನಂದ್ ಮಹಾರಾಜ್ ಗೋಸಾವಿ ಅವರು ಶ್ರೀಗಂಧ ಸಸಿಗೆ ನೀರೆರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ಇಂದಿನ ಆಧುನಿಕ ಯುಗದಲ್ಲಿ ರೈತರು ವಿವಿಧ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ಬಂಗಾರ ಬೆಲೆಯ ಬಾಳುವ ಆಧುನಿಕ ಬೆಳೆ ಆದ ಶ್ರೀಗಂಧ ಮರಗಳನ್ನು ಬೆಳೆಸುವಲ್ಲಿ ಮುಂದಾಗಬೇಕು. ಸಾಕಷ್ಟು ಜನ ರೈತರು ಹಾಗೂ ನಿವೃತ್ತ ಅಧಿಕಾರಿಗಳು ತಮ್ಮ ನಿವೃತ್ತಿ ಜೀವನದೊಂದಿಗೆ ಅರಣ್ಯ ಪ್ರದೇಶದಲ್ಲಿ ಶ್ರೀಗಂಧ ಮರಗಳನ್ನು ಬೆಳೆಯುವಲ್ಲಿ ಮುಂದಾಗಿದ್ದಾರೆ. ಶ್ರೀಗಂಧ ಮರಗಳನ್ನು ಕಳುವು ಮಾಡುತ್ತಾರೆಂಬ ಮಾತು ಇಂದಿಗೂ ರೂಢಿಯಲ್ಲಿದೆ. ಆದರೆ ಶ್ರೀಗಂಧ ಮರವು ತನ್ನ ಸಾಮರ್ಥ್ಯ ಹೆಚ್ಚಿಸಿಕೊಂಡಾಗ ಮಾತ್ರ ಅಂಥ ಮರಗಳನ್ನು ಕಳ್ಳರು ಕತ್ತರಿಸುತ್ತಾರೆ. ಅದನ್ನು ಕುರಿತು ಅದರ ಬಗ್ಗೆ ಕಾಳಜಿಯಿಂದ ಗಿಡಗಳನ್ನು ಬೆಳೆಸಿ ಅದರ ಲಾಭವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಶ್ರೀ ಆನಂದ್ ಮಹಾರಾಜ್ ಗೋಸಾವಿ ಅವರು ಹೇಳಿದರು. ಈ ಒಂದು ಗಂಧದ ಮರದ ಬೆಲೆಯು ಚಿನ್ನದ ಬೆಲೆಯಂತೆ ಇರುತ್ತದೆ. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಹಾಗೂ ಹೊರ ಜಿಲ್ಲೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಉಪಸ್ಥಿತರಿದ್ದರು. ಶ್ರೀಗಂಧ ಬೆಳೆಯ ಕುರಿತು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಅದರಂತೆ ಡಾಕ್ಟರ್ ರವಿ ಪಾಟೀಲ್ ಅವರು ಮಾತನಾಡುತ್ತಾ, ಪ್ರತಿ ವರ್ಷವೂ ನಮ್ಮ ಆಸ್ಪತ್ರೆಗೆ ಉಪಚಾರಕ್ಕೆ ಬಂದವರಿಗೆ ಪ್ರತಿ ವರ್ಷವೂ ಎರಡ್ನೂರು ಗಂಧದ ಮರದ ಸಸಿಗಳನ್ನು ಉಚಿತವಾಗಿ ವಿತರಿಸುತ್ತಾ ಬಂದಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಂದು ಮನೆಗೂ ಒಂದೆರಡು ಮರಗಳ ಬೆಳೆಸುವ ಅವಕಾಶವನ್ನು ಈ ಸಂಘದ ವತಿಯಿಂದ ಅನುಕೂಲತೆ ಮಾಡಿಕೊಳ್ಳುವುದಾಗಿ ಹೇಳಿದರು. ಪ್ರಾರಂಭದಲ್ಲಿ ಸಂಸ್ಥೆಯ ಸಂಚಾಲಕರಾದ ರಾಜು ನಾಶುಪುಡಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ ವಂದಿಸಿದರು. TEJ PRABHU NEWS, ಭೂತರಾಮನಹಟ್ಟಿ.
ಬಹಳ ಶ್ಲಾಘನೀಯ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೆ ಸರ್ವಪ್ರಥಮವಾಗಿ ಬಸವರಾಜ್ ನಾಶಿಪುಡಿಯವರನ್ನ ಅಭಿನಂದಿಸೋಕೆ ಇಷ್ಟಪಡ್ತೀನಿ. ಕಾರಣ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮಂ ಭಯಾವಹ ಅಂತ ಹೇಳ್ತಾರೆ. ಇಲ್ಲಿ ಇದರ ಅರ್ಥ ಪ್ರಸಂಗಕ್ಕೆ ಅನುಗುಣವಾಗಿ ನಾವು ಅರ್ಥೈಸ್ಕೊಂಡ್ರೆ, ನಾವು ಜನ್ಮದಿಂದ ಯಾವ ಕೆಲಸವನ್ನು ಮಾಡಲು ಯೋಗ್ಯರೋ ಆ ಕೆಲಸವನ್ನೇ ನಾವು ಮಾಡಬೇಕು. ಅನ್ಯಥಾ ಇನ್ನೊಬ್ಬರ ಕೆಲಸ ಬಹಳ ಚೆನ್ನಾಗಿದೆ ಅಂತ ಅಂದ್ಕೊಂಡು ನಮ್ಮದನ್ನು ಬಿಟ್ಟು ಇನ್ನೊಂದು ಕಾರ್ಯದ ಕಡೆಗೆ ಹೋಗಬಾರ್ದು ಅಂತ ಅನ್ನೋದೇ ಇದರ ಸಾರಾಂಶ. ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನಾವು ಭಾರತೀಯರು ಮಣ್ಣಿನ ಮಕ್ಕಳು ಅಂತ ಹೇಳ್ಕೊತೀವಿ. ನಾವೆಲ್ಲರೂ ರೈತರು. ಮೂಲತಃ ಒಕ್ಕಲ್ತನನೇ ನಮ್ಮೆಲ್ಲರ ವ್ಯವಸಾಯ ಇದೆ. ನಾವು ಯಾವುದೇ ಜಾತಿ ಮತಕ್ಕೆ ಸೇರಿದವರು, ಆದರೆ ನಾವೆಲ್ಲರೂ ಮೂಲತಃ ರೈತರು.
ಬೆಳಕನ್ನು ಚೆಲ್ಲುವಂತ ಕೆಲಸವನ್ನ ಅವರಿಂದ ಆಗ್ತದೆ ಅನ್ನುವಂಥ ಭರವಸೆಯನ್ನು ಇದು ಮಾಡಿಕೊಂಡು ಅವರನ್ನ ನಮ್ಮ ಬೆಳಗಾವಿ ಜಿಲ್ಲೆಯ ಆ, ಏನೋ ಒಂದು ಸದಸ್ಯರಿದ್ದೀರಿ, ಈಗಾಗಲೇ ಕೆಲಸ ಮಾಡ್ತಕ್ಕಂಥ ಜತ್ತಿಯವರು, ಜೊತೆಗೆ ಹಿರೇಗೌಡರು, ಪರಮೇಶ್ ಅವರು, ನಾವು ಎಲ್ಲರೂ ಸೇರಿಕೊಂಡು ಈ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತೀಕವಾದಂಥ ಸ್ವಾತಂತ್ರ್ಯ ವೀರ ಸೇನಾನಿ ವೀರ ಚೆನ್ನಮ್ಮ ಅವರ ಮೂರ್ತಿಯನ್ನು ಅವರಿಗೆ ಕೊಡೋದ್ರ ಮುಖಾಂತರ ಅವರನ್ನ ಈ ವೇದಿಕೆಗೆ ನಮ್ಮೆಲ್ಲರ ಜೊತೆಗೆ ಮಾತಾಡಲಿಕ್ಕೆ ಅನುವು ಮಾಡಿಕೊಡೋಣ. ಜೋರಾಗಿ ಚಪ್ಪಾಳೆ ತಟ್ಟಿ.